Hello everyone, welcome back to my channel. Nanu Nanna kanasu. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಗೋಲ್ಡ್ ಬಿಟ್ಸ್. ಇವತ್ತೇನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಫ್ರೆಂಡು ಕರಿಮಣಿ ಪೋಣಿಸ್ತಾ ಇದ್ದೀವಿ, ಅದರದ್ದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಅವಳ ಹಾಕ್ಕೊಂಡು ಅದ್ರ ಮಧ್ಯದಲ್ಲಿ ಕರಿಮಣಿ ಹಾಕ್ಕೊಂಡಿದ್ದೀವಿ ಒಂದು. ನೆಕ್ಸ್ಟು ಲಕ್ಷ್ಮೀ ಕಾಸು ಹಾಕ್ಕೊಂಡಿದ್ದೀವಿ. ಇವಾಗ ತೋರಿಸ್ತಾ ಇರೋದು ಹಳೇದು, ಇವಾಗ ನಾವು ಹೊಸ್ದಾಗಿ ಅದೇ ಥರ ಪೋಣಿಸ್ಕೊಂಡಿದ್ದೀವಿ. ಇವಾಗ ಒಂದು ಕರಿಮಣಿ, ಅದ್ರ ಜೊತೆಗೆ ಒಂದು ಗೋಲ್ಡ್ ಕಲರ್ ಮಣಿ ಹಾಕ್ಕೊಂಡಿದ್ದೀವಿ. ಇವಾಗ ಕೌಂಟ್ ಮಾಡ್ತಾಯಿದ್ದೀವಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ನಾವು ಫಸ್ಟ್ ಅಂದ್ಕೊಂಡ್ವಿ ಹತ್ತತ್ತು ಮಣಿ ಹಾಕ್ಕೊಳ್ಳೋಣ ಅಂತ, ಆಮೇಲೆ ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಮತ್ತೆ 5 ಮಣಿ ಹಾಕ್ಕೊಂಡಿದ್ದೀವಿ. ಇದೇನು ಮಾಡ್ತಾ ಇರೋದಂದರೆ, ಗೋಲ್ಡ್ ಮಣಿ ಇದೆಯಲ್ಲ ಗೋಲ್ಡ್ದು, ಅದು ತುಂಬ ಚಿಕ್ಕದಿದೆ ಹೋಲು. ಅದಕ್ಕೆ ಆ ಥ್ರೆಡ್ನ ಈ ಥರ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಅನ್ನ ತಗೊಂಡು ಸವರಿದ್ರೆ ಶಾರ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದೀವಿ. ಇವಾಗ ರೈಸಲ್ಲಿ ನೋಡಿ ಈ ಥರ ಅದಕ್ಕೆ ಸ್ವಲ್ಪ ಸವರಿದ್ರೆ ಅದು ಶಾರ್ಪ್ ಆಗುತ್ತೆ, ಜಾಯಿಂಟ್ ಆಗುತ್ತೆ. ಅದು ಹೋಲ್ ತುಂಬ ಚಿಕ್ಕದಿದೆ ಗೋಲ್ಡ್ ಮಣಿದು, ಸೊ ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀವಿ. ಟ್ರಿಕ್ಸ್ ಚೆನ್ನಾಗಿದೆ ಇದು, ಇಷ್ಟು ಬೇಗ ಪೋಣಿಸ್ಬೋದು. ನೋಡಿ ಇವಾಗ ಶಾರ್ಪ್ ಆಗುತ್ತೆ. ಇವಾಗ ಸಿಸರಲ್ಲಿ ಸ್ವಲ್ಪ ತುದಿ ಕಟ್ ಮಾಡ್ಕೊಂಡು ಇವಾಗ ನೋಡಿ ಎಷ್ಟು ಬೇಗ ಹಾಕ್ತೀವಿ. ಗೋಲ್ಡ್ ಮಣಿದಂತೂ ಹೋಲ್ ತುಂಬ ಚಿಕ್ಕದಿದೆ, ಸೊ ಅದಕ್ಕೆ ಆ ಥರ ಮಾಡ್ಕೊಂಡಿದ್ದೀವಿ ನೋಡಿ. ಯಾವ ಥರ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇವಾಗ ಮತ್ತೆ 4 ಕರಿಮಣಿ ಹಾಕಿ ಅದ್ರ ಮಧ್ಯದಲ್ಲಿ ಗೋಲ್ಡ್ ಕಲರ್ ಮಣಿ ಹಾಕ್ತೀವಿ.
ಫೈನಲಿ ಈ ಥರ ಆಗಿದೆ. Thank you for watching.